ಈ ಪ್ರಕರಣ ಏನಾಯ್ತು ಇವತ್ತು? ಪ್ರಕರಣದ ವಿಚಾರವಾಗಿ ತಾನೆ.
ಅಲ್ಲ, ಈ ಪ್ರಕರಣದ ಬಗ್ಗೆ ಅವ್ರಿಗೆ ಮಾತಾಡಬೇಡ ಅಂತ ಹೇಳಿದ್ದಾರೆ.
ಎಸ್, ಒಂದು ನಿಮಿಷ, ನೀವೇ ಮಾತಾಡಿ.
ಹಾ, ಹೇಳಿ ಹೇಳಿ.
ಎಸ್, ಈಗ ಇವತ್ತು ಪ್ರಕರಣ ಏನು, ಈ ಒಂದು ಪ್ರಕರಣ ತನಿಖೆ ಆಯ್ತು, ಏನು ಹೇಳುತ್ತೆ ಈ ಪ್ರಕರಣದ ವಿಚಾರವಾಗಿ?
ಹಾ, ತನಿಖೆ ಏನಿಲ್ಲ, ಎಲ್ಲಿದೆ ತನಿಖೆ?
ಏನು ಇವತ್ತು ಆಕ್ಚುಲ್ ಆಗಿ ಆಗಿದ್ದೇನಾಗ್ಬೋದು?
ಅಲ್ಲ, ಇದು ಅವರ ಸಿವಿಲ್ ಮ್ಯಾಟ್ರಿಗೆ ಸಂಬಂಧಪಟ್ಟಿದ್ದು.
ಓಕೆ.
ಸಿವಿಲ್ ಮ್ಯಾಟ್ರಿಗೆ ಸಂಬಂಧಪಟ್ಟಿದ್ದು ಅವಾಗ್ಲೇನೆ ಅದನ್ನ ಇದನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಇವರು ಜುಡಿಷಿಯರಿಗೆ ಬೈತಾ ಇದ್ದಾರೆ, ಹಿಂದೂ ಧರ್ಮಕ್ಕೆ ಬೈತಾ ಇದ್ದಾರೆ, ಧರ್ಮಸ್ಥಳಕ್ಕೆ ಬೈತಾ ಇದ್ದಾರೆ, ಶ್ರೀ ಕ್ಷೇತ್ರಕ್ಕೆ ಬೈತಾ ಇದ್ದಾರೆ ಅಂತ ಸುಳ್ಳು ಇದನ್ನು ಹೇಳ್ಕೊಂಡು ಅವ್ರ ಕಡೆಯವರು ಒಂದು ಇದನ್ನ ಮಾಡಿದ್ರು.
ಓಕೆ ಓಕೆ ಹ್ಮ್ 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 ಓಕೆ.
ಅದ್ರ ಸಲುವಾಗಿ ಒಂದು ವಿಚಾರಣೆ ಐತಿ ಇಷ್ಟೇ, ಇನ್ವೆಸ್ಟಿಗೇಷನ್ ಅಲ್ಲ.
ಇನ್ವೆಸ್ಟಿಗೇಷನ್ ಅಲ್ಲ, ಜಸ್ಟ್ ವಿಚಾರಣೆ.
ಹಾ, ಹ್ಮ್ ಹ್ಮ್
ಓಕೆ, ಆದ್ರೆ ಅವ್ರು ಎಲ್ಲೂ ಮಾತಾಡೋ ಹೋಗಿಲ್ವಾ? ಈಗ ಇದ್ರ ಮೀಡಿಯಾ ಮುಂದೆನೂ ಮಾತಾಡೋಗಿಲ್ವಾ?
ಅದೇ ಮಾತಾಡೋದೇ ಏನಿಲ್ಲ ಸರ್.
ಮೀಡಿಯಾ ಮುಂದೆ ಇದನ್ನ ಮಾಡ್ಬೋದು, ಮೀಡಿಯಾ ಮುಂದೆ ಮಾತಾಡ್ಬೋದು.
ಹ್ಮ್ ಹ್ಮ್
ಆದ್ರೆ ಏನ್ ಮಾಡ್ತಾರೆ ಮೀಡಿಯಾದವರು, ಆಗದೆ ಇರೋರು ತಿರುಚಿ ಹಾಕ್ತಾರೆ.
ಹ್ಮ್ ಓಕೆ. ಹ್ಮ್ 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 ಓಕೆ.
ಹಾ, ನಾವು ದೇವರು ಭಕ್ತರು, ನ್ಯಾಯ ಸಿಗಲಿ, ಅತ್ಯಾಚಾರ ಆದಂತ ಹೆಣ್ಮಗಳಿಗೆ ನ್ಯಾಯ ಸಿಗಲಿ ಅಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಏನು ದೇವ್ರಿಗೆ ಬೈತಾ ಇದ್ದಾನೆ ಅಂತ ಹೇಳ್ಬಿಡ್ತಾರೆ.
ಹ್ಮ್ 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 ಹ್ಮ್
ಹಿಂಗಾಗಿ ಒಂದು ಪ್ರಿಕಾಷನರಿ ಇದರಾಗಿ
ಈಗ ನಿಮ್ದು ಯಾವ್ದು ಮೀಡಿಯಾದು?
ಎಸ್ ಸರ್, ಇದು ಕರ್ನಾಟಕ ಟಿವಿ ಅಂಡ್ ಸುದ್ದಿಮನೆ ಎರಡು ಇದೆ.
ನಿಮ್ಗೆ ಇದು ಮಾಹಿತಿ ಕೊಟ್ಟವ್ರು ಇಲ್ಲಿ. ಈಗ ನೀವು ಇಲ್ಲೇ ಇರ್ತೀರಾ?
ನಾವು ಇಲ್ಲೇ ಇರ್ತೀವಿ, ಯಾಕಂದ್ರೆ
ಮಾಹಿತಿ ತಗೊಳ್ಳಿಕ್ಕೆ ಅಂತ ಇರ್ತೀರಾ? ಈ ಮ್ಯಾಟ್ರಲ್ಲೇ
ಮಾಹಿತಿ ತಗೊಳ್ಳಿಕ್ಕೆ
ಇಲ್ಲ ಇಲ್ಲ
ನೀವು ತಗೊಳ್ಳಿಕ್ಕೆ ಬಂದವರು
ಅಂತಾನೆ ನಾವು ಇಲ್ಲಿ ಇರ್ತೀವಿ ಸರ್.
ಇಲ್ಲ, ಏನಂದ್ರೆ ಈಗ ಮಧ್ಯಾಹ್ನ ಕೂಡ ಅಲ್ಲ ವಿಚಾರ ಇಲ್ಲ ಇಲ್ಲ ಇಲ್ಲ
ಅಲ್ಲಲ್ಲ? ಈ ಮ್ಯಾಟ್ರಲ್ಲಿ ಏನಾದ್ರು ನಿಮ್ಗೆ ಗೊತ್ತಿದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಬರ್ತಾರೆ, ಹಾಗಾಗಿ
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ
ಏನಾದ್ರು
ಆ ರೀತಿ ಇಲ್ಲ.
ಇಲ್ಲ ಇಲ್ಲ
ಇದಕ್ಕೋಸ್ಕರ ಈ ಸ್ಪೆಷಲ್ ಕೇಸಿಗೋಸ್ಕರ ಬಂದದ್ದಲ್ಲ?
ಸ್ಪೆಷಲ್ ಕೇಸಿಗೋಸ್ಕರ ಬಂದಿದ್ದಲ್ಲ, ಮಧ್ಯಾಹ್ನ ಕೂಡ ಕೇಸ್ ಇದೆ, ಸಿಎಂ ಮತ್ತೆ DCM ಏನು ಕೇಸ್ ಇದೆ.
ಹಾ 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 ಹಾ
ಸೊ ಎಲ್ಲ ವಿಚಾರಕ್ಕೂ ಕೋರ್ಟ್ ರಿಲೇಟೆಡ್ ನಾವು ಇರ್ತೀವಿ.
ಅಲ್ಲ, ನಾವ್ ಯಾಕೆ ಗೊತ್ತಾ, ಇಂಥ ತುಂಬಾ ಕೇಸುಗಳು ನಡೀತಾ ಇರ್ತವೆ. ಬರೀ ನಮ್ಮನ್ನೇ ಬಂದು ಎದುರು ಮೈಕ್ ಇಟ್ಕೊಂಡು ಮಾತಾಡಿ ಅಂತ ಹೇಳಿದ್ರೆ ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ ಹೇಳಿ ಕೇಸುಗಳು ನಡೀತಾ ಇರ್ತವೆ.
ಹ್ಮ್ ಹ್ಮ್ ಎಸ್
ನಮ್ದು ತುಂಬಾ ಕೇಸು, ಸೌಜನ್ಯ ಹೋರಾಟ ಅಂತ ಮಾಡಿದ್ರೆ ತುಂಬಾ ಕೇಸುಗಳು ನಡೀತಾ ಇರ್ತವೆ.
ಸರ್, ಈಗ ವಿಷಯಕ್ಕೆ ಬರೋಣ.
ನಮ್ ಬರ್ತೇವೆ, ಎಲ್ಲದಕ್ಕೂ ಬರುದಿಲ್ಲ. ಇದಕ್ಕೆ ಯಾಕೆ ಓಡಿ ಬಂದಿದ್ದೀರಿ ಅಂತ ಹೇಳಿ ಮಾಧ್ಯಮ ನನಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಕೇಳಿದೆ.
ಎಸ್, ಈಗ ವಿಷಯಕ್ಕೆ ಬರೋಣ ಸರ್ ನೇರವಾಗಿ. ಈ ವಿಚಾರ ಬಹಳ ವರ್ಷಗಳಿಂದ ಚರ್ಚೆ ಆಗ್ತಾ ಇರುವಂತದ್ದು, ಹಾಗೇನೆ ತನಿಖೆ ಆಗ್ತಾ ಇರುವಂತದ್ದು.
ಹ್ಮ್ ಹ್ಮ್
ಈಗ ಪ್ರಸ್ತುತ ಏನು ಕೋರ್ಟ್ ನಲ್ಲಿ ಆಗಿರುವಂತದ್ದು ಏನ್ ಹೇಳಕ್ ಬಯಸ್ತೀರಿ ಈ ತನಿಖೆ?
ಇದು ಏನಿಲ್ಲ ಸ್ವಾಮಿ, ಸಿವಿಲ್ ಮ್ಯಾಟರ್. ಅದು ಸಿವಿಲ್ ಮ್ಯಾಟ್ರಲ್ಲಿ ಏನಾಗ್ತದೆ?
ಹ್ಮ್ ಹ್ಮ್ ಹ್ಮ್
ಸಿವಿಲ್ ಮ್ಯಾಟರ್ ನಂದು ಜಾಗ ಅಲ್ಲ, ಏನಲ್ಲ ಜಾಗ.
ಹ್ಮ್ ಹ್ಮ್
ಏನು ಕೋರ್ಟ್ ಆದೇಶ ಪ್ರಕಾರ ಸಾರ್ವಜನಿಕವಾಗಿ ನಮ್ಮ ತಹಶೀಲ್ದಾರರು ಮತ್ತು ಇವರ PDO ಅಂಡರಲ್ಲಿ ಜಾಗ ಇದೆ.
ಹ್ಮ್ ಹ್ಮ್
ಕೇಸು ಮುಗಿದು 2-2.5 ವರ್ಷ ಆಯ್ತು. ಏನೋ ಸುಮ್ಮನೆ ಸುಮ್ಮನೆ ಕೇಸು ನಮ್ಮ ಮೇಲೆ ಮಾಡ್ತಾ ಇದ್ದಾರೆ, ಯಾಕಂತ ಗೊತ್ತಿಲ್ಲ. ಕರೀತಾ ಇದ್ದಾರೆ, ಬರ್ತಾ ಇದ್ದೇವೆ, ಕಾನೂನಿಗೆ ಮನ್ನಣೆಯನ್ನು ಕೊಟ್ಟು ಬರ್ತಾ ಇದ್ದೇವೆ, ವಾಯ್ದಾ ಕೊಡ್ತಾ ಇರ್ತಾರೆ, ಬರ್ತಾ ಇರ್ತೇವೆ, ಹೋಗ್ತಾ ಇರ್ತೇವೆ ಅಷ್ಟೇ.
ಹ್ಮ್ ಹ್ಮ್
ಬೇರೆ ಏನಿದೆ ಅದ್ರಲ್ಲಿ? ಏನಿಲ್ಲ ಅದ್ರಲ್ಲಿ.
ಎಸ್ ಸರ್, ಈಗ ಮೇನ್ ವಿಚಾರ ಅಂತಂದ್ರೆ ಹೈಕೋರ್ಟ್ ಅಥವಾ ಯಾವುದೇ ಕೋರ್ಟ್ ಅಲ್ಲಿ ಒಂದು ನ್ಯಾಯ ಬಂದ್ರೆ, ತಮ್ಮ ಪರವಾಗಿ ನ್ಯಾಯ ಬಂದ್ರೆ ತಾವು ಅದನ್ನು ಒಪ್ಕೊಳ್ತೀರಾ?
ಹಾ ಹ್ಮ್ ಹ್ಮ್
ಇಲ್ಲ ಅಂತಂದ್ರೆ ಅಲ್ಲ ವಿಷಯ ಇರೋದು, ಇಲ್ಲ ಅಂತಂದ್ರೆ ತಾವು
ಇಲ್ಲ, ಈಗ ಇಲ್ಲಿ ವಿಷಯ ಇಲ್ಲ ಇಲ್ಲ, ಕೋರ್ಟ್ ಬಗ್ಗೆ ಈಗ ಮಾತಾಡೋಂಗೇನೆ ಇಲ್ಲ ನೋಡಿ. ಕೋರ್ಟ್ ತೀರ್ಮಾನ ಬಂದ ಮೇಲೆ ಮಾತಾಡ್ಬೇಕಿಲ್ಲ ಸರ್.
ನೋಡಿ, ಕೋರ್ಟು ಕಾನೂನು ಕಾನೂನೇ, ನ್ಯಾಯ ನ್ಯಾಯವೇ.
ಅಲ್ಲಿ ಕೂತ್ಕೊಂಡವ್ರು ಏನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಅವ್ರಿಗೆ ನ್ಯಾಯ ಇದ್ದಲ್ಲಿಗೆ ತೀರ್ಮಾನ ಮಾಡ್ತಾರೆ ಅವರು.
ಕರೆಕ್ಟ್, ಸರಿ.
ಸತ್ಯ ಏನು ಅಂತ ಗೊತ್ತಾಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಸತ್ಯ ಗೊತ್ತಾಗ್ತದೆ, ಈಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್
ತೀರ್ಮಾನ ಬಂದ್ಮೇಲೆ ಅದ್ರ ಬಗ್ಗೆ ಮಾತಾಡೋದು ಸುಮ್ಮನೆ ಈಗ.
ಅಲ್ಲಲ್ಲ, ವಿಷಯ ಇರೋದು ತಾವು ತಮ್ಮ ಪರವಾಗಿ ಬಂದಾಗ ಒಪ್ಕೊಳ್ತೀರಾ, ಇಲ್ಲದೆ ಇದ್ರೆ ಟೀಕೆ ಮಾಡ್ತೀರಾ ಅಥವಾ?
ತೀರ್ಮಾನ ಬರ್ತದೆ ಆದಷ್ಟು ಬೇಗ.
ಅದೇ ತೀರ್ಮಾನ ಬರ್ಲಿಲ್ರಿ ಸರ್, ಒಂದ್ ನಿಮಿಷ
ನಾವು ತಮ್ಮ ಪರ ಅವರ ಪರ ಅಂತ ಇಲ್ಲ ಸ್ವಾಮಿ, ಅದು
ಕೋರ್ಟ್ ವಿಷಯ ಮಾತಾಡ್ಲಿಕ್ಕಿಲ್ಲ ನಾವು.
ಸರ್, ಕೋರ್ಟ್ ವಿಷಯ ಮಾತಾಡಕ್ಕಿಲ್ಲ ಸರ್, ತೀರ್ಮಾನ ಬಂದ ಮೇಲೆ ಮಾತಾಡೋಣ ಅಂತದ್ನ
ತಮ್ಮ ಪರ ಅವರ ಪರ ಇಲ್ಲ. ನಮ್ಗೆ ಈ ತೀರ್ಮಾನ ಎಲ್ಲಿ ಬಂದಿದೆ? ನಮ್ಮ ಪರವಾಗಿ ತೀರ್ಮಾನ ಎಲ್ಲಿ ಬಂದಿದೆ? ಯಾರ ಪರವಾಗಿ ತೀರ್ಮಾನ ಎಲ್ಲಿ ಬಂದಿದೆ?
ಅಲ್ಲ, ಇಷ್ಟು ದಿನಗಳ ವಿಚಾರ ಅಲ್ಲ, ಇಷ್ಟು ದಿನಗಳ ವಿಚಾರ ತಗೊಂಡು ಹೇಳ್ತಾ ಇರೋದು ಸರ್.
ನಡೀತಾ ಇದೆ. ಯಾವ್ದು ಇದರಲ್ಲಿ ಕೇಳ್ತೀರಿ ನೀವು?
ಅಲ್ಲ, ತಾವು ಪರ ಅಥವಾ ವಿರೋ.
ಅಲ್ಲ, ಕೋರ್ಟ್ ಯಾವುದೇ ತೀರ್ಮಾನಗಳು ಸ್ವಾಗತ ಮಾಡ್ತೀವಿ. ಅದಕ್ಕೆ ಕೋರ್ಟ್ ಯಾವುದೇ ತೀರ್ಮಾನ
ಹ್ಮ್
ಕಾನೂನು, ಈ ದೇಶದ ಕಾನೂನು ಕೊಟ್ಟಂತ ತೀರ್ಪಲ್ಲಿ ಕೂತವ್ರು ಇರ್ತಾರೆ ಅಲ್ಲ, ಕೊಟ್ಟ ತೀರ್ಪಿಗೆ ನಾವು ಬದ್ಧರಾಗ್ಲೇಬೇಕಲ್ಲ.
ಬದ್ಧವಾಗಿದ್ದೇವೆ ನಾವು.
ಯಾವನಾದ್ರೂ ಈ ದೇಶದ ಪ್ರಧಾನಿ ಬದ್ಧನಾಗ್ಬೇಕು, ಮತ್ತೆ ನಮ್ಮಂತವ್ರು
ಹ್ಮ್ ಹ್ಮ್
ಸರ್.
ಬಿಡ್ಲಿಕ್ಕೆ.
ತೀರ್ಪು ಬರಲಿ ಸರ್,
ತೀರ್ಪು ಬಂದ ಮೇಲೆ ಮಾತಾಡುವ.
ತೀರ್ಪು ಬರಲಿ, ತೀರ್ಪು.
ತೀರ್ಪು ಬಂದಾಗ ಮಾತಾಡುವಂತ.
ಸೌಜನ್ಯ ಪ್ರಕರಣ ಇದ್ರೆ ಕೇಳಿ, ಅದು ವಿಷಯ ಮಾತಾಡೋ, ಕೋರ್ಟ್ ವಿಷಯ ಮಾತಾಡ್ಲಿಕ್ಕಿಲ್ಲ.
ಈಗ ಸರಿ ಸರಿ ಸರಿ, ಸೌಜನ್ಯ ವಿಚಾರದ ಬಗ್ಗೆನೇ ಬರೋಣ.
ಧರ್ಮಸ್ಥಳ ವಿಷಯ ಕೇಳಲಿ.
ಸರಿ, ಈಗ ಸರಿ, ಎಸ್
ನೋಡಿ, ಸೌಜನ್ಯನ ವಿಷಯ ಕೋರ್ಟಲ್ಲಿದೆ, ಆಗ್ತಾ ಇದೆ.
ಹ್ಮ್ ಹ್ಮ್
ಸೌಜನ್ಯನ ವಿಷಯದಲ್ಲಿ ಕೂಡ ಏನಾಗ್ತಾ ಇದೆ ಈಗ?
ಮಾವತನ ವಿಷಯನೂ ಇದೆ ರೀ ಕೋರ್ಟ್ನಲ್ಲಿ, ಅದ್ರ ಬಗ್ಗೆ ಮಾತಾಡಿ
ಸರ್, ಈಗ
ಡಬಲ್ ಮರ್ಡರ್ ಇದೆ.
ಕೇಳಿ.
ಡಬಲ್ ಮರ್ಡರ್ ಅಲ್ಲಿ ವೀರೇಂದ್ರ ಹೆಗ್ಡೆ ಹೆಸರು ಇದೆ.
ಡಬಲ್ ಮರ್ಡರ್ ಕೇಸ್ ಇದೆ, ಅದ್ರ ಬಗ್ಗೆ ಮಾತಾಡಿ.
ಯಾರು ಹರ್ಷೇಂದ್ರನೇ ಹೆಸರು ಇದೆ, ವೀರೇಂದ್ರ ಹೆಗ್ಡೆ ಹೆಸರು ಇದೆ.
ಹರ್ಷೇಂದ್ರ ಹೆಸರೇ ಇದೆ
ನಾವು ಮಾತಾಡಬಾರ್ದು ಅಂತ ಹೇಳಿದ್ರೆ ಕೋರ್ಟ್ ಅದನ್ನೆಲ್ಲ ಹೇಳುದಿಲ್ಲ ಸ್ವಾಮಿ.
ಕೋರ್ಟಲ್ಲಿ ಇದೆ, ಹೈಕೋರ್ಟಲ್ಲೇ ಇದೆ.
ಇದು ಯಾಕೆ ಸುಮ್ಮನೆ ಇಲ್ಲಾದ್ರೆ ಇದನ್ನು ಮಿಸ್ಯೂಸ್ ಮಾಡ್ಕೊಳ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಈ ಮಾಧ್ಯಮಗಳು ಒಳ್ಳೆಯ ವಿಷಯವನ್ನು ಹಂಚುವುದಿಲ್ಲ.
ಸರ್ ಈಗ ಸೌಜನ್ಯ ಪ್ರಕಾರ ಹ್ಮ್ ಹ್ಮ್ ಹ್ಮ್
ಒಳ್ಳೆಯ ಸತ್ಯ ಏನುಂಟು, ಈ ಮಾಧ್ಯಮಗಳು ಮಾಡುವ ತಪ್ಪುಗಳು ಅಂತ ಹೇಳಿದ್ರೆ ಸತ್ಯಗಳನ್ನು ಮುಚ್ಚಿ
ಹ್ಮ್ ಹ್ಮ್
ಏನಾದ್ರೂ ಆಹಾರ ಸಿಕ್ತಂತ ನೋಡೋದಷ್ಟೇ. ಸತ್ಯ ಯಾಕೆ ಬರೆಯುವುದಿಲ್ಲ? ಯಾವ್ದಾದ್ರು ಮೀಡಿಯಾಗಳು ಬರೀತಾ ಇದ್ದಾವ?
ಓಕೆ,
ಇಷ್ಟೆಲ್ಲ ಆಗ್ತುಂಟು, ಯಾಕೆ ಬರೆಯುವುದಿಲ್ಲ?
ನಾವು ಸತ್ಯವನ್ನೇ ಹೇಳಕ್ ಹೊರಟಿದೀವಿ, ನೀವೇನ್
ಸರಿ, ಒಂದು ವಿಷಯ ಮಾಡಿ.
ಅದೇ
ಹೇಳ್ತೀರಾ ಅದನ್ನ ನಾವು ಪ್ರಸಾರ
ಅಲ್ಲ,
ಅದೇ ಮಾವತನ ಕೇಸಿನ ಬಗ್ಗೆ
ಮಾಡ್ತೀವಿ ಸರ್.
ಒಂದು ನಿಮಿಷ, ಅಲ್ಲ,
ಮಾತಾಡಿ ಸರ್.
ಅಲ್ಲಲ್ಲ,
ಕರೆಕ್ಟ್.
ಒಂದು ನಿಮಿಷ.
ವಿಚಾರ ಸರ್, ಎಕ್ಸ್ಕ್ಯೂಸ್ ಮೀ,
ತಡಿ ತಡಿ
ಅಲ್ಲ, ತಾನು ಮಾತನ್ನು ಹೇಳ್ತಾರೆ, ಅದನ್ನು ಹಾಕಿ ತಾನು ಮಾತು ಇದೆ.
ಈಗ ತಾವೇನ್ ಹೇಳ್ತೀರಾ ಅದನ್ನೇ ಪ್ರಸಾರ ಮಾಡಕ್ ಹೊರಟಿದ್ದೀವಿ.
ನೋಡೀಗ ನಾವು ಈಗ ಹೇಳೋದು ನೋಡಿ, ಅಲ್ಲಿ ಡಬಲ್ ಮರ್ಡರ್ ಆಗಿದೆ.
ಹ್ಮ್ ಹ್ಮ್
ಸೌಜನ್ಯನಿಗಿಂದ 20 ದಿವಸದಿಂದ ಡಬಲ್ ಮರ್ಡರ್ ಆಗಿದೆ.
ಓಕೆ
ಅದರಲ್ಲಿ ವೀರೇಂದ್ರ ಹೆಗ್ಡೆ ಹೆಸರಿದೆ, ಅದರಲ್ಲಿ ಹರ್ಷೇಂದ್ರ ಕುಮಾರ್ ಹೆಸರಿದೆ.
ಹ್ಮ್ okay
ಅದು ತನಿಖೆ ಆಯ್ತಾ? ಈಗ ನೋಡಿ, ಮೊನ್ನೆ ಮೊನ್ನೆ ತನಿಖೆ ಕೊಟ್ಟು ಎಷ್ಟು ವರ್ಷದ ಮೇಲೆ, 12 ವರ್ಷದ ಮೇಲೆ. ಯಾರ್ದು ಹೋರಾಟ?
okay
Soujanya ಪರವಾಗಿ ಯಾರು ಹೋರಾಟ ಮಾಡಿ ಅವ್ರು ಮಾಡಿದ್ರಿಂದ ಇವತ್ತು ಇದೆಲ್ಲ ಆಗ್ತಾ ಉಂಟು. ಇದನ್ನೆಲ್ಲ ಹೇಳ್ಬಾರ್ದ ಈ ಸತ್ಯವನ್ನು?
sir, 2 minutes, ನಾನು ನೇರವಾಗಿ ನಿಮ್ಮ ಜೊತೆ ಮಾತಾಡ್ತೀನಿ. ಇದು ತಗೊಳ್ಳಿ.
ನಿಮ್ದು ಮುಂದಿನ ನಡೆಗಳು ಹೆಂಗೆ?
ಹಾಂ, ಒಂದು ಮುಂದಿನ ನಡೆಗಳು, ಒಂದು ನಿಮಿಷ ಒಂದು ನಿಮಿಷ.
ನೋಡಿ, ಮುಂದೆ ಕಾನೂನು ಹೋರಾಟಗಳು ನಡೀತಾ ಇದೆ.
ಹ್ಮ್ ಓಕೆ
ಹೋರಾಟವನ್ನು ಮಾಡ್ತೇವೆ, ಕಾನೂನು ಹೋರಾಟವನ್ನು ಮಾಡ್ತೇವೆ, ಎಲ್ಲಾ ರೀತಿಯಲ್ಲೂ ಹೋರಾಟವನ್ನು ಮಾಡ್ತೇವೆ, ಮಾರ್ಗ ಬೀದಿಯಲ್ಲೂ ಹೋರಾಟವನ್ನು ಮಾಡ್ತೇವೆ.
ಹ್ಮ್
ಯಾಕಂತ ಹೇಳಿದ್ರೆ ಒಂದು ಹೋರಾಟ ಅಂತ ಹೇಳಿದ್ರೆ ಬರೇ ಮಾಧ್ಯಮದಲ್ಲಿ ಮಾತಾಡೋದು ಮಾತ್ರ ಅಲ್ಲ, ಹೋರಾಟ ಮಾರ್ಗದಲ್ಲಿ ಮಾಡಬೇಕು.
ಖಂಡಿತ. ಎಸ್. ಹ್ಮ್ ಹ್ಮ್ ರೈಟ್.
ಕಾನೂನಿನಲ್ಲಿ ಆಗ್ತಾ ಇದೆ, ಕೋರ್ಟಿನಲ್ಲಿ ನೋಡ್ತೇವೆ, ಇಲ್ಲಿ ನಮ್ಮ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ನೋಡ್ತೇವೆ, ಸುಪ್ರೀಂ ಕೋರ್ಟ್ ಅಲ್ಲಿ ನೋಡ್ತೇವೆ, ಎಲ್ಲ ಕಡೆಯಲ್ಲಿ ನೋಡ್ತೇವೆ. ಇದೇನು ಹೋರಾಟ, ಅಲ್ಲಿ ಸತ್ಯ ಕಣ್ಣಿಗೆ ಕಾಣುವಂತ ಕೋಟ್ಯಾಂತರ ಜನರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ.
ಹ್ಮ್
ಹೋರಾಟ ಮಾಡೇ ಮಾಡ್ತೇವೆ, ಇದನ್ನು ನಿಲ್ಲಿಸೋದಿಲ್ಲ ನ್ಯಾಯ ಸಿಗುವ ತನಕ.
okay
ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಅನ್ನುವಂಥದ್ದು ನ್ಯಾಯಪೀಠ, ಅದು ಧರ್ಮಪೀಠ. ಅದು ಆ ಧರ್ಮಪೀಠಕ್ಕೆ ಚ್ಯುತಿ ಬರದಾಗೆ ನಾವು ಹೋರಾಟವನ್ನು ಮಾಡೇ ಮಾಡ್ತೇವೆ.
okay okay sir, yes, thank you. ನಾನು ನೇರವಾಗಿ ಮಾತಾಡ್ಬೋದು ನಿಮ್ಮ ಜೊತೆ. ಒಂದು ಸೌಜನ್ಯ ಪ್ರಕರಣ ಇಡೀ ರಾಜ್ಯವನ್ನು ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಏನೋ ಕಾಡ್ತಾ ಇರುವಂತ ವಿಚಾರ. 12 ವರ್ಷಗಳಾದ್ರೂ ಕೂಡ ಇನ್ನೂ ಕೂಡ ಈ ಒಂದು ಪ್ರಕರಣಕ್ಕೆ ಅಂತಿಮವಾದಂತಹ ತೀರ್ಪು ಬಂದಿಲ್ಲ, ಯಾವ ನ್ಯಾಯ ಕೂಡ ಸಲ್ಲಿಲ್ಲ. ಆದ್ರೂ ಕೂಡ ಈ ಒಂದು ವಿಚಾರವಾಗಿ ಸಾಕಷ್ಟು ಜನ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗೇನೆ ಈ ವಿಚಾರವಾಗಿ ಆಗಾಗ ಮಾತಾಡ್ತಿರ್ತಾರೆ. ಇದರಲ್ಲಿ ಪ್ರಮುಖರು ಸಾಕಷ್ಟು ಬಾರಿ ಒಂದು ಮುಖ್ಯವಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ಮಹೇಶ್ ಶೆಟ್ಟಿ ತಿಮಾರೋಡಿ. ಇವರು ಒಂದು ಏನು ಧರ್ಮಸ್ಥಳ ಶ್ರೀ ಕ್ಷೇತ್ರದ ಮೇಲೂ ಕೂಡ ಆಪಾದನೆ ಮಾಡಿ ಹಾಗೇನೆ ಅವರ ವಿರುದ್ಧ ಕೂಡ ನೇರವಾಗಿ ಮಾತಾಡಿದಂಥವರು, ಯಾವುದೇ ಮುಚ್ಚುಮರೆ ಇಲ್ಲದೆ ಮಾತಾಡುವಂಥವ್ರು. ಸೊ ನಾನು ಇವಾಗ ಕೂಡ ಅದೇ ನಿಟ್ಟಿನಲ್ಲಿ ಅದೇ ಒಂದು ಭರವಸೆ ಇಟ್ಕೊಂಡು ಅವ್ರ ಜೊತೆ ನೇರವಾಗಿ ಮಾತಾಡೋಕ್ಕಾಗಿ ಇಲ್ಲಿದ್ದೀನಿ. ನಮ್ಮ ಜೊತೆ ಮಹೇಶ್ ರೆಡ್ಡಿ ತಿಮಾರೋಡಿ ಅವರು ಇದ್ದಾರೆ.
ಶ್ರೀ ಕ್ಷೇತ್ರದ ಮೇಲೆ ಆಪಾದನೆ ಮಾಡಿದೆ.
ಎಲ್ಲದಕ್ಕೂ ಕೂಡ ಅವರೇ ಉತ್ತರ ಕೊಡ್ತಾರೆ. ಸರ್ ನಮಸ್ತೆ. ಮೊದಲನೇದಾಗಿ ಸೌಜನ್ಯ ಪ್ರಕರಣ ಈ ಅಕ್ಟೋಬರ್ 9 ಬಂದ್ರೆ 12 ವರ್ಷಗಳು. ಸೊ ಇನ್ನೂವರೆಗೂ ಕೂಡ ಒಂದು ಏನು ನ್ಯಾಯ ದೊರಕಲಿಲ್ಲ ಅಥವಾ ಅಂತಿಮವಾಗಿ ಅದಕ್ಕೆ ಒಂದು ತೀರ್ಪು ಕೂಡ ಹೊರಬರಲಿಲ್ಲ. ಸೊ ಏನ್ ಹೇಳಕ್ ಬಯಸ್ತಾರ ಮೊದಲನೇದಾಗಿ ಸೌಜನ್ಯ ಪ್ರಕರಣ ವಿಚಾರವಾಗಿ?
ನಾನು ಹೇಳುವಂಥದ್ದು, ಪ್ರಥಮತಃ ಹೇಳುವಂಥದ್ದು, ಧರ್ಮಸ್ಥಳ ದೇವಸ್ಥಾನ ಆಗಲಿ ದೇವರ ಬಗ್ಗೆ ನಾವು ವಿರೋಧಿಗಳಲ್ಲ.
ಅಲ್ವಾ?
ನಾನೊಬ್ಬ ಹಿಂದೂ,
ಓಕೆ, ತಾವು ಅಲ್ಲ ಹಾಗಿದ್ರೆ ಧರ್ಮಸ್ಥಳದ ವಿರೋಧಿ ಅಲ್ಲ.
ನಾನು ಹಿಂದೂ.
ಓಕೆ
ಅಲ್ಲಿ ಈಗ ಆಡಳಿತ ಮಾಡುವಂತವರು ಅವರು ಅನ್ಯ ಧರ್ಮದವರು, ಅವರು ಅಲ್ಪಸಂಖ್ಯಾತ, ನಾವಲ್ಲ.
ಓಕೆ ಹ್ಮ್ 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 ಓಕೆ
ನಾನು ಕಳೆದ 42 ವರ್ಷಗಳಿಂದ ಸನಾತನ ಹಿಂದೂ ಧರ್ಮವನ್ನು ಪ್ರತಿಪಾದನೆ ಮಾಡಿಕೊಂಡು ಬಂದವನು. ಇವತ್ತು ಕೂಡ ಮಾಡ್ತಿದ್ದೇನೆ, ಮುಂದೆಯೂ ಮಾಡ್ತೇನೆ,
ಹ್ಮ್ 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 ಎಸ್ ಹ್ಮ್
ಮುಂದೆಯೂ ಮಾಡ್ತೇನೆ. ಸೌಜನ್ಯ ಪ್ರಕರಣ ಅನ್ನುವಂಥದ್ದು 12 ವರ್ಷದಿಂದ, ನೀವು ಇವತ್ತು ಪ್ರಶ್ನೆಯನ್ನು ಕೇಳ್ತಿದ್ರೆ 12 ವರ್ಷದಿಂದ ನಿರಂತರವಾಗಿ ಯಾವ್ದ್ರಲ್ಲಿ ಬಂದಿಲ್ಲ ಅದು?
ಹ್ಮ್ ಹ್ಮ್ ಅಲ್ಲ, ಬರ್ತಾನೆ ಇದೆ.
ದೊಡ್ಡ ಮೀಡಿಯಾಗಳಲ್ಲಿ ಬಂದಿಲ್ಲ ಅಷ್ಟೇ, ದೊಡ್ಡ ಮೀಡಿಯಾಗಳಲ್ಲಿ ಬಂದಿಲ್ಲ,
ಹ್ಮ್ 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 ಹ್ಮ್
ದೊಡ್ಡ ಮೀಡಿಯಾಗಳಲ್ಲಿ ಬಂದಿಲ್ಲ. ಮತ್ತೆ ಯಾವ್ದ್ರಲ್ಲಿ ಈಗ ನೋಡಿ 12 ವರ್ಷದ ಮೇಲೆ ಈಗ ಒಂದು ವರ್ಷದಿಂದ ಹೋರಾಟ ಮಾಡ್ತೇವೆ, ನಿರಂತರ ಹೋರಾಟ ಮಾಡ್ತಾ ಇದ್ದಲ್ಲ, ಎಲ್ರಿಗೂ ಗೊತ್ತಿದೆ ಅಲ್ಲಿ ಏನಾಗ್ತಾ ಉಂಟು, ಏನಾಗಿದೆ. ನಾವು ಹೇಳುವಂಥದ್ದು ಸೌಜನ್ಯ ಮಾತ್ರ ಅಲ್ಲ ಇವತ್ತು ನಮ್ಗೆ, ಬರೇ ಸೌಜನ್ಯವನ್ನು ನೀವು ಕೇಳಬೇಡಿ.
ಹ್ಮ್
ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಸಾವಿರಾರು ಅತ್ಯಾಚಾರ ಕೊಲೆ ಪ್ರಕರಣ, ಒಂದಲ್ಲ ಎರಡಲ್ಲ, ಸಾವಿರಾರು.
ಹ್ಮ್ ಹ್ಮ್ ರೈಟ್ ಓಕೆ
ನಾವು ಇದನ್ನು ಪ್ರಶ್ನೆ ಮಾಡ್ತಿದ್ದೀವಿ ಸಾರ್ವಜನಿಕವಾಗಿ. ಅದನ್ನು ಯಾರು ಮಾಡಿದ್ದಾರೆ, ಯಾರು ಬಿಟ್ಟಿದ್ದಾರೆ, ಯಾರು ಮಾಡ್ಬೇಕು ಅದನ್ನು, ಯಾರು ಮಾಡಬೇಕು, ಯಾರು ಮಾಡಬೇಕು? ಇಲಾಖೆಗಳು ಮಾಡಬೇಕು, ಸರ್ಕಾರಗಳು ಮಾಡಬೇಕು, ನಾವು ಮಾಡ್ಲಿಕ್ಕೆ ಆಗ್ತದಾ? ನಾವು ಅದನ್ನು ಅಲ್ಲಿ ಅನ್ಯಾಯ ಆಗ್ತಿದೆ, ಜನಸಾಮಾನ್ಯರನ್ನು, ಅಪ್ರೂಪ್ತ ಹೆಣ್ಣು ಮಕ್ಕಳನ್ನು ಕೊಲೆ ಮಾಡ್ತಾ ಇದ್ದಾರೆ. ಸೌಜನ್ಯ ಮಾತ್ರ ಅಲ್ಲ, ಈಗ ಡಬಲ್ ಮರ್ಡರ್ ನೋಡಿ, ಅದು ಸೌಜನ್ಯನ ಹಿಂದೆ 20 ದಿವಸ ಹಿಂದೆ ಆಗಿರುವಂತದ್ದು.
ಓಕೆ
ಆ ಕೇಸಲ್ಲಿ ವೀರೇಂದ್ರ ಹೆಗ್ಡೆ ಮೇಲೆ ಸತ್ತಂತ ನಾರಾಯಣ ಸಪಾಲ್ ಎಲ್ಲ ಹೆಂಡತಿಯವರೇ ಕಂಪ್ಲೇಂಟ್ ಕೊಟ್ಟದಿದೆ ಆಗಿನ ವರಿಷ್ಠ ಅಧಿಕಾರಿಗಳಿಗೆ. ಹರ್ಷೇಂದ್ರ ಕುಮಾರ್ನ ಮೇಲೆ ಕೊಟ್ಟಂತ ಕಂಪ್ಲೇಂಟ್ ಇದೆ.
ಹಾಗಾದ್ರೆ ಎಲ್ಲ ವಿಚಾರದ ವಿರುದ್ಧವೂ ತಾವು ಇದೇ ರೀತಿ ಹೋರಾಟ ಮಾಡ್ತೀವಿ.
ತನಿಖೆ ಆಯ್ತಾ? ತನಿಖೆ ಆಯ್ತಾ? ಎಲ್ಲ ವಿಚಾರ ನಮ್ದು ಇವತ್ತು ಬರೇ ಧರ್ಮಸ್ಥಳ ಅಂದ ತಕ್ಷಣ ನಾವು ಇವತ್ತು ನೋಡುವಂತದ್ದು ಅಲ್ಲಿ ನಡೆಯುವಂತ ಸಾವಿರಾರು ಅತ್ಯಾಚಾರ ಕೊಲೆ ಪ್ರಕರಣಗಳು, ಭೂಮಾಫಿಯಾ ಇರಬಹುದು, ಮೀಟರ್ ಬಡ್ಡಿ ದಂಧೆ ಇರಬಹುದು, ಅದನ್ನ ಇದನ್ನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಕ್ಷೇತ್ರದಲ್ಲಿ, ಆ ಧರ್ಮಸ್ಥಳದಲ್ಲಿ ನಡೆದಂತ ಎಲ್ಲಾ ಘಟನೆಗಳು ಯಾಕಂತ ಹೇಳಿದ್ರೆ ಅದು ಪರಮ ಪವಿತ್ರ ಜಾಗ, ಅದು ಸನಾತನ ಹಿಂದೂ ಧರ್ಮಗಳ ಜಾಗ, ಅದು ಎಂಡೋಮೆಂಟ್ ದೇವಸ್ಥಾನ.
ಹ್ಮ್ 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 ಎಸ್ ಹೌದು.
ಅದು ಇವತ್ತು ಒಬ್ಬೊಬ್ಬರ ಕೈ ಸೇರಿದೆ, ಅದು ಹೇಗೆ ಸೇರಿದೆ, ಇದೆಲ್ಲ ತನಿಖೆ ಆಗ್ಬೇಕು.
ಹ್ಮ್ ಹ್ಮ್
ಇದರ ಬಗ್ಗೆನೇ ನಮ್ದು ಹೋರಾಟ.
ಸರ್, ಇದೇ ಸೌಜನ್ಯ ಪ್ರಕರಣದ ಕುರಿತು ನಾನು ಕೇಳ್ತಾ ಇರುವಂತದ್ದು ನೇರವಾಗಿ ನ್ಯಾಯಾಲಯದ ವಿಚಾರ ಅಂತ ಅಲ್ಲ, ಬಟ್ ನ್ಯಾಯಾಲಯದಲ್ಲಿ ತೀರ್ಪು ಬಂದಾಗ, ತಾವು ತಮ್ಮ ಪರವಾಗಿ ತೀರ್ಪು ಬಂದಾಗ ಅದನ್ನು ಸ್ವಾಗತಿಸ್ತೀರಾ?
ಹ್ಮ್ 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 ಯಾವಾಗ ತೀರ್ಪು ಬಂದಿದೆ?
ಅಲ್ಲ, ವಿಚಾರ ಹೇಳ್ತಾ ಇರುವಂತದ್ದು, ಬಂದ ತಮ್ಮ ಪರವಾಗಿ ಬಂದಾಗ ಸ್ವಾಗತಿಸ್ತೀರಾ, ಅದು ವಿರೋಧವಾಗಿ ಬಂದಾಗ ಅದರ ಬಗ್ಗೆ ಏನೋ ಬೇರೆ ರೀತಿ ಮಾತಾಡ್ತಾರೆ, ಯಾಕೆ ಸ್ವಾಗತಿಸಲ್ಲ ಅಂತ ತಿಮ್ಮಾರೋಡಿ ಅವರು.
ಬಂದಾಗ ಅಂತ ಹೇಳಿದ್ರೆ ಯಾವಾಗ? ಹಾ, ಏನು ವಿರೋಧ ಬಂದಿದೆ? ಏನು ವಿರೋಧ ಬಂದಿದೆ? ಯಾವ ಕಾನೂನಿನಲ್ಲಿ ವಿರೋಧ ಬಂದಿದೆ? ಕಾನೂನಲ್ಲಿ ಎಲ್ಲಿ ವಿರೋಧ ಬಂದಿಲ್ಲಲ್ಲ.
ಹ್ಮ್ ಹ್ಮ್
ಕಾನೂನು ತನಕ ನಮ್ಮನ್ನು ಮುಟ್ಲಿಕ್ಕೆ ಬಿಡ್ಲಿಲ್ಲ. ಈಗ ಹೋಗ್ತಿದ್ದೇವೆ ಅಷ್ಟೇ ಕಾನೂನಿನೊಳಗಡೆ. ಈಗ ನಾವು ಅದನ್ನು ಮರು ತನಿಖೆಗೆ ಕೇಳ್ತಾ ಇದ್ದೇವೆ, ಆಗ್ತಾ ಉಂಟಲ್ಲ ಈಗ.
ಹ್ಮ್ ಹ್ಮ್ ಎಸ್
ಆದಷ್ಟು ಬೇಗ ಅದು ಮರು ತನಿಖೆಗೆ ಬರ್ತಾ, ಈಗ ಒಂದು 10 ದಿವಸದೊಳಗಡೆ ಅದನ್ನು ನಮ್ಮ ಲೆಕ್ಕದಲ್ಲಿ ಒಳ್ಳೆಯ ಒಂದು ಜಡ್ಜ್ಮೆಂಟ್ ಬರ್ತದೆ, ಮರು ತನಿಖೆ ಆಗ್ತದೆ ಅದು.
ಎಸ್ ಎಸ್ ಇನ್ನ ಈ ಸೌಜನ್ಯ ವಿಚಾರವಾಗಿ, ಏನು ಕೇಸ್ ವಿಚಾರವಾಗಿ ತಮಗೆ ಹಾಗೇನೆ ತಮ್ಮ ಫಾಲೋವರ್ಸ್ಗೆ, ಅನುಯಾಯಿಗಳಿಗೆ.
ಅದು ತನಿಖೆಗೆ ಬಂದ ತಕ್ಷಣ ಅದರಲ್ಲಿ ಖುಷಿ ಪಡ್ತೇವೆ ನಾವು.
ಎಸ್ ಸರ್, ಎಸ್, ಒಂದ್ ನಿಮಿಷ,
ನಾವಿವತ್ತು ಅದನ್ನು ಮರು ತನಿಖೆಗೆ ಕೇಳ್ತಾ ಇದ್ದೇವೆ. ಸರ್ಕಾರಗಳು ಕೂಡ ಅದನ್ನು ಕೊಡುವಂತ ಇದು ಪ್ರಶ್ನೆಯಲ್ಲೇ ಇಲ್ಲ. ಯಾಕಂತ ಗೊತ್ತಿಲ್ಲ, ಆರೋಪಿಗಳನ್ನು ಬಚಾವ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ನಾವು ಕೇಳುವಂತದ್ದು ಇವತ್ತಲ್ಲ ನಾಳೆ ಅದು ಖಂಡಿತವಾಗ್ಲೂ ನೋಡುವಂತ ಕಣ್ಣಿಗೆ ಸತ್ಯ ಅಂತಲ್ಲ ಬರ್ತದೆ ಅದು.
ಅಲ್ಲಲ್ಲ, ಒಂದ್ ನಿಮಿಷ ಸರ್. ಈಗ ತಮ್ಮ ಈ ಒಂದು ಕೇಸ್ ವಿಚಾರವಾಗಿ ಏನು ತಮ್ಮ ಮತ್ತು ತಮ್ಮ ಫಾಲೋವರ್ಸ್ಗೆ ಈ ವಿಚಾರವಾಗಿ ಹೋರಾಟ ಮಾಡಬೇಡಿ ಅಂತ ಕೋರ್ಟ್ ಆದೇಶವನ್ನು ನೀಡಿರುವಂತದ್ದು, ಓಕೆನಾ?
ಹ್ಮ್ ಹ್ಮ್ ಯಾವುದಕ್ಕೆ?
ಈ ಸೌಜನ್ಯ ಪ್ರಕರಣದ ವಿಚಾರವಾಗಿ ಹೋರಾಟ ಮಾಡಬೇಡಿ ಅಂತ.
ಸೌಜನ್ಯ ಪ್ರಕರಣಕ್ಕೆ
ಬಟ್ ವಿಷಯ ಏನಪ್ಪಾ ಅಂದ್ರೆ, ತಾವು ಹೋರಾಟ ಮಾಡ್ತಾ ಇರುವಂತದ್ದು ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇರುವಂತದ್ದು. ಏನ್ ಹೇಳ್ತಾರೆ ಈ ಬಗ್ಗೆ?
ನೋಡಿ,
ತಮಗೆ ನ್ಯಾಯಾಲಯದ ಬಗ್ಗೆ ನಂಬಿಕೆ ಇಲ್ವಾ?
ಅಲ್ಲ, ಕೋರ್ಟ್ ಅಲ್ಲಿ ಪ್ರೊಸೀಜರ್ ನಡೀತಾ ಇದೆ ಸರ್,
ನಂಬಿಕೆ ಇಲ್ವಾ?
ಅದು ಕೋರ್ಟ್ ಅಲ್ಲಿ ಪ್ರೊಸೀಜರ್ ನಡೀತಾ ಇದೆ.
ಪ್ರೊಸೀಜರ್ ನಡೀತಾ ಇದೆ.
ಆಲ್ರೆಡಿ ನಾವು ಅದನ್ನು ವೆಕೆಟ್ ಮಾಡ್ಲಿಕ್ಕೆ ಅದನ್ನು ಹಾಕಿ 7-8 ದಿವಸ ಆಯ್ತು. ಅದರ ಬಗ್ಗೆ ಇದಾಗ್ತದೆ. ಸೌಜನ್ಯನ ಹೋರಾಟದ ಬಗ್ಗೆ ಮಾತ್ರ ಮಾತಾಡಬಾರ್ದು.
ಹ್ಮ್
ಯಾಕಂತ ಹೇಳಿದ್ರೆ ಏನ್ ಮಾತಾಡಬಾರ್ದು ಅಂತ ಹೇಳಿದ್ದಾರೆ.
ಹ್ಮ್ ಅಲ್ಲ, ಹೋರಾಟ ಅಲ್ಲಲ್ಲ, ಟೋಟಲ್ ಆಗಿ ನಿಮಗೆ ಆ ವಿಚಾರವಾಗಿ ಹೋರಾಟ ಮಾಡಬೇಡಿ ಅಂತ.
ನೀವು ಹೇಳುವ ಮಟ್ಟಿಗೆ ಏನ್ ಮಾತಾಡಬೇಡ ಅಂತ ಹೇಳಿ ಅದನ್ನೆಲ್ಲ ಹೇಳಲಿಲ್ಲ ಸ್ವಾಮಿ. ನೋಡಿ, ಇದನ್ನು ಅವರ ಏನು ಅತ್ಯಾಚಾರಿಗಳ ಪರವಾಗಿರುವಂತ ಜನಗಳು ಏನೋ ಮಾತಾಡ್ತಾರೆ, ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡಿರ್ಲಿಕ್ಕೆ ನಮ್ಗೆ ಆಗೋದಿಲ್ಲ.
ಎಸ್
ಎಲ್ಲಿ ನಾವು ಈಗ ಮೊನ್ನೆ ಹೋರಾಟ ಮಾಡ್ಲಿಲ್ವಾ? ಮೊನ್ನೆ ನಾವು ರಕ್ಷಾಬಂಧನ ದಿವಸ ನಾವು ಪಂಜಿನ ಮೆರವಣಿಗೆ 400-500 ಮಂದಿ ನಮ್ಮ ಊರಲ್ಲಿ ಹೋರಾಟ ಮಾಡಲಿಲ್ಲ. ಹೋರಾಟ ಮಾಡಿದ್ದೇವೆ.
ಎಸ್
ಯಾರು ಹೇಳಿದ್ ಮಾಡಬಾರ್ದು ಅಂತ ಹೇಳಿ? ಸೌಜನ್ಯನ ಇದರಲ್ಲಿ ಮಾಡಬೇಡಿ ಅಂತ ಹೇಳಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಅದೇ ಸೌಜನ್ಯ ವಿಚಾರ
ಬೇರೆ ಇದ್ರಲ್ಲಿ ಈಗ ದೇಶದಲ್ಲಿ ಅತ್ಯಾಚಾರ ಆಗೋದಕ್ಕೆ ಮಾತಾಡಬೇಡಿ ಅಂತ ಎಲ್ಲಿ ಅದನ್ನ ಹೇಳಿದಾರ?
ಇಲ್ಲ.
ಆದ್ರೂ ಕೂಡ ಏನ್ ಮಾಡ್ತಾರೆ ಪೊಲೀಸ್ನವರಿಗೆ, ಏ ಇಲ್ಲ ನೀವು ಬೇರೆ ಕೇಸಲ್ಲಿ ಮಾತಾಡಬಾರ್ದು, ಅತ್ಯಾಚಾರ ಆದ್ರೆ ಇಡೀ ದೇಶದಲ್ಲಿ ಮಾತಾಡಬಾರ್ದು ಅಂತ ಕುತ್ಕೊಳ್ಳಿಕ್ಕೆ ಆಗ್ತದೆ. ನಮ್ಗೆ ರೈಟ್ ಇಲ್ವಾ? ಫಂಡಮೆಂಟಲ್ ರೈಟ್ ಇಲ್ವಾ? ಸುಪ್ರೀಂ ಕೋರ್ಟ್ ಆರ್ಡರ್ ಇಲ್ವಾ? ಆರ್ಡರ್ ಇಲ್ವಾ? ನಿಮ್ಗೆ ಮಾಧ್ಯಮದವರಿಗೆ ಗೊತ್ತಿರ್ಬೇಕಲ್ಲ, ಸುಪ್ರೀಂ ಕೋರ್ಟೇ ಒಂದು ಅವಕಾಶವನ್ನು ಕೊಟ್ಟಿದೆ.
ಸರ್, ಈಗ ನಾನು ತಮಗೆ ಕೇಳುವಂತದ್ದು ನೇರವಾದ ಪ್ರಶ್ನೆಗಳು. ಯಾಕೆ ಅಂತಂದ್ರೆ ತಮ್ಮ ಮೇಲೆ ಇರುವಂತ ಆರೋಪಗಳು ಅಥವಾ ತಮ್ಮ ಮೇಲೆ ಬರುವಂತ ಟೀಕೆಗಳ ವಿಚಾರವಾಗಿ ತಾವು ನೇರವಾಗಿ ಉತ್ತರ ಕೊಡಬೇಕಾದಂತ ಪರಿಸ್ಥಿತಿ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಇನ್ನೊಂದು ಪ್ರಶ್ನೆ ತಮಗೆ, maheshshettythimarodi ಅವರು ಹಿಂದೂ ಪರ ಅಥವಾ ಹಿಂದೂ ಸಂಘಟಕ ಅಂತ ಹೇಳ್ಕೊತಾರೆ, ಆದ್ರೆ ಹಿಂದೂ ಪರ ಸಂಘಟನೆಗಿಂತ ಹೆಚ್ಚಾಗಿ ಅವರು ವೈಯಕ್ತಿಕ ಲಾಭಕ್ಕಾಗಿ ಮಾಡ್ತಾ ಇದ್ದಾರೆ ಅಂತ ಏನು ಉತ್ತರ ಕೊಡ್ತಾರೆ ಈ ವಿಚಾರವಾಗಿ?
ಏನ್ ಲಾಭ ಅಂತೆ ಹೇಳ್ತಾರೆ?
ತಾವೇ ಹೇಳ್ಬೇಕು, ಕೇಳ್ತಾರೆ.
ಅಂತೆ ಅಂತೆ ಕಂತೆಗೆಲ್ಲ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ.
ಎಸ್ ಹ್ಮ್ ಹ್ಮ್ ಹ್ಮ್
ಆ ಮಕ್ಕಳು ಬರ್ಲಿ ಇಲ್ಲಿಗೆ, ನಿಮ್ಮ ಹತ್ರ ಕೇಳುವಂತ ಮಕ್ಕಳಿದಾರಲ್ಲ, ನಿಮ್ಮ ಹತ್ರ ನಮ್ಗೆ ಯಾವ ಮಗ ಕೇಳ್ತಾನ್ರಿ?
ನಮ್ಮ ಹತ್ರ ಅಲ್ಲ, ತಮಗೆ ನೇರವಾಗಿ ಕೇಳಿರುವಂತವ್ರು
ಯಾವನ್ ಕೇಳ್ತಾನ ಅವನು? ಯಾವನ್ ಕೇಳ್ತಾನೆ ನಮ್ಗೆ? ನೀವು ಅದನ್ನೆಲ್ಲ ಪ್ರೊವೋಕ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಯಾರು ಕೇಳ?
ನಾವು ಹಿಂದೂ ಸಂಘಟನೆ, ನೇರ ಹಿಂದೂ ಸಂಘಟನೆ.
ಓಕೆ.
ನೀವು ಮಾಧ್ಯಮದವ್ರು ಮಾತಾಡಿದ ತಕ್ಷಣ ಏನೋ ಮಾತಾಡ್ತೇವೆ ಅಂತ ತಿಳ್ಕೊಳ್ಬೇಡಿ ನೀವು, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ನಾನು ಹೇಳುವಂತದ್ದು ಅದು ಇದು ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು.
ಪ್ರೊವೋಕ್ ಮಾಡಿ
ನಾವು ನಮ್ಮನ್ನು ಯಾರು ನಮ್ಮನ್ನು ಕೇಳುವವರಿಲ್ಲ. ನೀವು ಅದು ಮಾಡಿದೆ ಇದು ಮಾಡಿದೆ ಅಂತ ಮಾಡುವವನು ಎದುರು ಬಂದು ಕೇಳಬೇಕು.
ಹ್ಮ್ ಹ್ಮ್
ನಿಮ್ಮ ಹತ್ರ ಅಂತಕ್ಕಂತ ಹೇಳಿದ್ರೆ ನಮ್ಗೆ ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗ್ತದಾ?
ಇಲ್ಲ, ನೇರವಾಗಿ ನಿಮ್ ಬಗ್ಗೆನೇ ಮಾತಾಡಿರುವಂತದ್ದು. ಸೊ ನಾನು ಕೇಳ್ತಾ
ಯಾರು
ಯಾರದು ಬರ್ಬೇಕಲ್ಲ ರೀ,
ಇರೋದು ಪ್ರಶ್ನೆ
ಯಾರು ಸ್ವಾಮಿ ಬರ್ಲಿರಿ
ಅದು ಯಾರು ಬರ್ಬೇಕು
ಎಲ್ಲಿ?
ಎದುರುಗಡೆ, ಆ ಪಾಪಿ ನಮ್ಮ ಎದುರುಗಡೆ ಬರ್ಲಿ, ಅವನ ಅಂತೆ ಕಂತೆ ಹೋಯ್ತು, ಅವನ್ನ ಕರ್ಕೊಂಡ್ ಬನ್ನಿ.
ಅಂತೆ ಕಂತೆ ಅಂತಂತ ಹೇಳಿದ್ರೆ. ಅಲ್ಲ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ,
ನಿಮ್ಮ ಮಾಧ್ಯಮದಲ್ಲಿ ಹೇಳ್ಕೊಂಡ್ ಬನ್ನಿ.
ಹೇಳಿ.
ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ, ಹರ್ಷೇಂದ್ರ ಇಡೀ ಫ್ಯಾಮಿಲಿ ಮೇಲೆ ಅಂತೆ ಕಂತೆ ಅಲ್ಲ, ದಾಖಲೆ ಸಮೇತನೇ ಇದೆ. ಅವ್ರ ಮುಂದೆ ಹೋಗಿ ನೀವು ಮೈಕ್ ಹಿಡ್ದಿದ್ದೀರಾ?
ಓಕೆ, ಕೇಳ ಕೇಳಲ್ಲ ಕೇಳಲ್ಲ
ಒಂದ್ಸಲ ಹಿಡೀರಿ, ಹೋಗಿ ಧರ್ಮಸ್ಥಳಕ್ಕೆ ಹೋಗಿ
ಮೀಟರ್ ಬಡ್ಡಿ ದಂಧೆಯಲ್ಲಿ ಮೊನ್ನೆ
ಕೇಳ
ಹಿಡೀರಿ,
ನಿಮ್ಮ ಪತ್ರಕರ್ತರಿಗೆ ಹೇಳಿದ್ದಾರೆ, ಸಾಲ ನಾವು ಕೊಡೋದಿಲ್ಲ, ನಾವು ಬ್ಯಾಂಕಿನವರು ಕೊಡೋದು ಅಂತ
ಇದೇ ಕ್ವಶನ್ ಹೋಗಿ ಅಲ್ಲಿ ಕೇಳಬೇಕು ನೀವು. ಅದನ್ನು ಕೇಳಿ.
ಕೇಳೋಣ.
ವೀರೇಂದ್ರ ಹೆಗ್ಗಡೆನೆ ಹೇಳಿದ್ದಾರೆ.
ಓಕೆ,
ಹೌದಪ್ಪ, ನೀವು ಹೋಗಿ ಕೇಳಿ, ಬ್ಯಾಂಕಿನವರು ಸಾಲ ಕೊಟ್ರೆ ನೀವ್ ಯಾಕೆ ಸ್ವಾಮಿ ಹೋಗಿ ಪೀಡಿಸ್ತಾ ಇದ್ದೀರಾ ಅಂತ ನೀವು ಹೋಗಿ ಕೇಳಿದ್ದೀರಾ?
ಯಾಕೆ ಬಿಡಿಸ್ತೀರಿ? ಏನ್ ಸರ್ಕಾರವ ಅವರು? ವೀರೇಂದ್ರ ಹೆಗ್ಡೆ ಅಂಡ್ ಕಂಪನಿ ಅಂತ ಹೇಳಿದ್ರೆ ಸರ್ಕಾರವ ಅದು?
ಅಂತೆ ಕಂತೆ ಹೇಳ್ತಾರೆ ಅಲ್ಲ, ಇವ್ರ ಮೇಲೆ ಅಂತೆ ಕಂತೆ ಇದೆ ತಾನೆ, ಅವ್ರ ಮೇಲೆ ಖಚಿತ ಮಾಹಿತಿ ಅವರೇ ಸ್ವತಃ ಹೇಳಿದ್ದಾರೆ, ಅಂತೆ ಕಂತೆ ಅಲ್ಲ.
ಹೌದು. ಹ್ಮ್ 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 ಹ್ಮ್
ಅವ್ರಿಗೆ ಹೋಗಿ ಒಂದ್ಸರಿ ಹಿಡಿದು ಕೇಳ್ರಿ, ಎಷ್ಟು ಜನ ಸುಸೈಡ್ ಮಾಡ್ಕೋತಾ ಇದ್ದಾರೆ.
ಕೇಳಿ.
ಬ್ಯಾಂಕ್, ಕರ್ನಾಟಕ ಬ್ಯಾಂಕ್ ನಲ್ಲಿ 8.5% ಇದೆ,
ಹ್ಮ್
ಲಾಭ ಮಾಡುವಂತ ಸಂಸ್ಥೆ ಬ್ಯಾಂಕ್. ಇವರು ಲಾಭರಹಿತ ಟ್ರಸ್ಟ್ ಅಂತ ಹೇಳಿದವರು 18% ಮೇಲೆ ಬಡ್ಡಿ ತಗೋತಾ ಇದ್ದಾರೆ.
ಹ್ಮ್ ಓಕೆ
ಲಾಭರಹಿತ ಟ್ರಸ್ಟ್, ಜನರನ್ನೇನು ಹುಚ್ಚರು ಮಾಡ್ತಾ ಇದ್ದಾರೆ ಇವರು.
ಓಕೆ.
ಎಷ್ಟು ಜನ ಸಾಯ್ತಾ ಇದ್ದಾರೆ, ವಾರ ವಾರ ಇಡೀ ರಾಜ್ಯ ಸಾಯ್ತಾ ಇದೆ.
ಹ್ಮ್
ಹೋಗಿ ಕೇಳಿ ಅವ್ರ ಮುಂದೆ. ಅಂತೆ ಕಂತೆ ಅಲ್ಲ, ಇವ್ರ ಮೇಲೆ ಅಂತೆ ಕಂತೆ ಇವ್ರ ಮೇಲೆ ಕೇಳ್ತೀರಾ? ಅವ್ರ ಮೇಲೆ ಅಂತೆ ಕಂತೆ ಅಲ್ಲ. ಮಾವುತನ ಪ್ರಕರಣದಲ್ಲಿ ಯಾವ ಜಾಗದಲ್ಲಿ ಅವನ ಬಡ ಗುಡಿಸಲಿತ್ತು ಅದನ್ನ ನೆಲಸಮ ಮಾಡಿ ಸ್ಟಾರ್ ಹೋಟೆಲ್ ಕಟ್ಟಿಸಿದ್ದಾರೆ. ಅಂತೆ ಕಂತೆ ಅಲ್ಲ, ಅದನ್ನ ಕೇಳಿ.
ಓಕೆ ಸರ್, ಇನ್ನೊಂದು ಪ್ರಶ್ನೆ ತಮಗೆ. ಇದು ನನ್ನ ಒಬ್ಬನ ಪ್ರಶ್ನೆ ಅಲ್ಲ, ಇಡೀ ರಾಜ್ಯದ ಪ್ರಶ್ನೆ ಇರುವಂತದ್ದು. ಸೌಜನ್ಯ ಪ್ರಕರಣ ವಿಚಾರವಾಗಿ ಸೌಜನ್ಯ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಏನು maheshshettythimarodi ಅವರು ಹೋರಾಟ ಮಾಡ್ತಾ ಇರುವಂತದ್ದು ಅಥವಾ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ ಮಾಡ್ತಾ ಇರುವಂತದ್ದು, ಹಲವರ ಪ್ರಶ್ನೆ, ಸಾಕಷ್ಟು ಜನರ ಪ್ರಶ್ನೆ. ಏನ್ ಹೇಳ್ತಾರೆ?
ಯಾರ್ದು ರೀ ಧರ್ಮಸ್ಥಳ?
ತುಂಬಾ ಜನ ಇದ್ದಾರೆ ವಿಚಾರ.
ಯಾರ್ದು ಧರ್ಮಸ್ಥಳ?
ಅಲ್ಲ ಅಲ್ಲ, ನೀವು ಉತ್ತರ ಕೊಡ್ಬೇಕಾಗಿದ್ದು
ಧರ್ಮಸ್ಥಳ ಯಾರ್ದು? ಧರ್ಮಸ್ಥಳ ಸನಾತನ ಹಿಂದೂ ಧರ್ಮ, ಹಿಂದೂಗಳು ಯಾರಿದ್ದಾರೆ ಅವ್ರದ್ದು ದೇವಸ್ಥಾನ.
ಎಲ್ಲ. ಹ್ಮ್
ಮಂಜುನಾಥ ಸ್ವಾಮಿ ಯಾರ್ದು? ಅಣ್ಣಪ್ಪ ಸ್ವಾಮಿ ಯಾರ್ದು? ಹಿಂದೂಗಳಿದ್ದು. ಇವತ್ತು ಯಾರು ಸ್ವಾಮಿ ಅಲ್ಲಿ ಆಡಳಿತ ಮಾಡೋದು?
ಓಕೆ.
ಆಡಳಿತ ಅಧಿಕಾರಿ ಯಾರಿದ್ದಾರೆ ಇವತ್ತು? ನೋಡಿ, ಜನ ಅಣ್ಣಪ್ಪ ಸ್ವಾಮಿಯ ಮಂಜುನಾಥ ದೇವರ ಇದ್ದ ಹೆಸರ, ಇದ್ದಿದ್ದ ಹೆಸರು ಯಾರ ಹೆಸರಿಗೆ ಆಗಿದೆ ಇವತ್ತು ಜಾಗ? ನೀವೊಂದ್ಸಲ ಹೋಗಿ ಕೇಳಿ, ಬೆಳ್ತಂಗಡಿಗೆ ಬನ್ನಿ,
ಅವ್ರ ಹೆಸರು
ಓಕೆ
RTC ತೆಗೀರಿ ಒಂದ್ಸಲ. ಮಂಜುನಾಥನ ಹೆಸರಲ್ಲಿದ್ದ ಜಾಗ ಯಾರ ಹೆಸರಿಗೆ ಆಗಿದೆ? ಯಾರು ಮಾಡಿದ್ದದು? ಹಿಂದೂಗಳ ದೇವಸ್ಥಾನದ ಹೆಸರನ್ನು ಒಂದು ಅಲ್ಪಸಂಖ್ಯಾತರಿಗೆ ಕೊಡ್ಲಿಕ್ಕೆ ಯಾರಿಗೆ ಯಾರು ಪರ್ಮಿಷನ್ ಕೊಟ್ಟದ್ದು? ಯಾರು ಮಾಡಿಕೊಟ್ಟದ್ದು? ಇದನ್ನು ಪ್ರಶ್ನೆ ಮಾಡೋದು ನಾವು. ಏನ್ ದೊಡ್ಡವರಿಗೆ ನೀವು ಏನ್ ಬೇಕಾದ್ರೆ ಮಾಡ್ತೀರಾ? ನೀವು ಏನ್ ಬೇಕಾದ್ರೆ ಕೊಡ್ತೀರಾ? ನೀವು ನಿಮ್ಮ ಮನೆಯ ಮಕ್ಕಳನ್ನೇ ಮಾರ್ಕೊಳ್ತೀರಾ ನೀವು?
ಓಕೆ.
ಅದನ್ನು ಕೇಳುವಂತದ್ದು ನಾವು. ಇದನ್ನು ನೀವು ಮಾಧ್ಯಮದವರು ಮಾಡಬೇಕು. ವೀರೇಂದ್ರ ಹೆಗ್ಗಡೆಯವರೇ, ಮೈಕ ಹಿಡಿತಾನೆ ನಿಮ್ಗೆ. ಮಂಜುನಾಥನ ಹೆಸರಲ್ಲಿದ್ದ ಜಾಗ ಅಲ್ವಾ?
ಎಸ್.
ಉಪ್ಪಿನಂಗಡಿ ತಾಲೂಕಿರುವಾಗ ಅದು ಯಾರ ಹೆಸರಲ್ಲಿತ್ತು?
ಓಕೆ.
ಕುಡುಮದ ಮಂಜುನಾಥ ಸ್ವಾಮಿ ಅಂತೇಳಿ 268 ರೂಪಾಯಿ ತಸ್ತಿಕ್ ಗೌರ್ಮೆಂಟ್ ಇಂದ ಬರ್ತಿತ್ತು.
ಹ್ಮ್ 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 ಹ್ಮ್
ಸರ್ಕಾರ ದೇವಸ್ಥಾನ ಅಲ್ವಾ? ಒಂದು ಸಲ ಸರ್ಕಾರಿ ದೇವಸ್ಥಾನ ಇದು ಕುಡುಮದ ಭೂತ ಅಂತ ಹೇಳಿದ್ರೆ ಅದು ಅಣ್ಣಪ್ಪ ಸ್ವಾಮಿ, ಅದಕ್ಕೆ 68 ರೂಪಾಯಿ ತಸ್ತಿಗೆ ಬರ್ತಿತ್ತು. ಬೆಳ್ತಂಗಡಿ ತಾಲೂಕಲ್ಲ, ಉಪ್ಪಿನಂಗಡಿ ತಾಲೂಕಿರುವಾಗ. ಅದೀಗ ಇವರ ಹೆಸರಿಗೆ, ವೀರೇಂದ್ರ ಹೆಗ್ಡೆ ಅವರ ಹೆಸರಿಗೆ ಹೇಗೆ ಆಯ್ತು ಸ್ವಾಮಿ? ಹೇಗೆ ಆಯ್ತು? ಸರ್ಕಾರ ಮಾರಾಟ ಮಾಡಿದ? ಸರ್ಕಾರ ಮಾರಿದ್ದ ಇದು? ಯಾರಪ್ಪನ ಆಸ್ತಿ ಇದು? ಯಾರಪ್ಪನ ಆಸ್ತಿ? ಯಾರು ಮಾರಿದ್ದು? ಬರ್ಬೇಕಲ್ಲ. ಇದನ್ನು ಕೇಳೋದು ನಾವು.
ಹ್ಮ್.
ಸಾಮಾನ್ಯ ಜನರಿಗೆ ಸತ್ಯವನ್ನು ಹೇಳ್ತಿದ್ದೇವೆ ಸ್ವಾಮಿ ನಾವು.
ಓಕೆ
ನಾವೇನು ಸುಳ್ಳು ಹೇಳೋದಲ್ಲ, ಸತ್ಯವನ್ನು ಹೇಳೋದು ನಾವು.
ಓಕೆ ಸರ್, ಹಾಗಿದ್ರೆ ಇನ್ನು ಫೈನಲ್ ಆಗಿ ನನ್ನ ಪ್ರಶ್ನೆ, maheshshettythimarodi ಅವರ ಮುಂದಿನ ಹೋರಾಟ ಏನು, ಮುಂದಿನ ನಡೆ ಏನು, ಈ ವಿಚಾರವಾಗಿ ಹೋರಾಟ ಹೀಗೆ ನಿರಂತರವಾಗಿರುತ್ತಾ, ಏನ್ ಹೇಳ್ತೀರಾ?
ಮುಂದಿನ ನಡೆ ಬರುವಂತ ದಿನಗಳಲ್ಲಿ ಒಂದು ಆದಷ್ಟು ಬೇಗ ಇಡೀ ರಾಜ್ಯದ ಜನರು ಕೊಡ್ತಾರೆ.
ಓಕೆ.
ರಾಜ್ಯದ ಜನರು ಜನಾದೇಶನೇ ಬರ್ತದೆ. ಇದಕ್ಕೊಂದು ಹೊಸತ್ತಾದ ಮಹತ್ತರವಾದ ಒಂದು ಬೆಳವಣಿಗೆ ಆಗ್ತದೆ, ಜನಾದೇಶ ಬರ್ತದೆ, ನೋಡ್ಕೊಳ್ಳಿ.
ಹಾಗಿದ್ರೆ ತಮಗೆ ನಂಬಿಕೆ ಇದೆ ತಮ್ಮ ಹೋರಾಟಕ್ಕೆ ನ್ಯಾಯ ದೊರಕುತ್ತೆ ಅನ್ನುವಂಥದ್ದು?
ಓ ನಂಬಿ, ಅಯ್ಯೋ ಅಣ್ಣಪ್ಪ ಎಷ್ಟು ಸತ್ಯನ, ಮಂಜುನಾಥ ಎಷ್ಟು ಸತ್ಯನ, ಅಷ್ಟೇ ಸತ್ಯ ನಮ್ಮ ಹೋರಾಟ.
ಹ್ಮ್ ಹ್ಮ್ ಓಕೆ
ಇಲ್ಲಾದ್ರೆ 12 ವರ್ಷದಲ್ಲಿ ನಮ್ಮ ಹೆಣ ಆಗ್ತಿತ್ತು, ಹೆಣ ಅಂತ 1000 ಮಂದಿಯನ್ನು ಕೊಲೆ ಮಾಡಿ ಬಿಸಾಡಿದಂತ ಪಾಪಿಗಳವರು ಧರ್ಮಸ್ಥಳದವರು.
ಓಕೆ.